ವೀಕ್ಷಕರೇ, ಮೊನ್ನೆ ದಿನ ದಾಂಡೇಲಿಯ ಫೋರ್ಟೀನ್ತ್ ಬ್ಲಾಕ್ ಶೇಖರ್ ಆಸ್ಪತ್ರೆಯ ಹತ್ತಿರ ಬಿಡಾಡಿ ಗೋಮಾತೆಯೊಂದು ಕರುವಿಗೆ ಜನ್ಮವನ್ನು ನೀಡಿತ್ತು. ಆ ನಂತರದ ದಿನಗಳಲ್ಲಿ ಆ ಕರುವನ್ನು ಬೀದಿ ನಾಯಿಗಳು ಅಟ್ಟಾಡಿಸ್ತು. ಈ ಸಂದರ್ಭದಲ್ಲಿ ಸಾಕಷ್ಟು ಜನ ಕರುವಿನ ರಕ್ಷಣೆಗೆ ಮುಂದಾಗಿದ್ದರು. ಇವತ್ತು ಮತ್ತೆ ಕರುವಿನ ಮೇಲೆ ಬೀದಿ ನಾಯಿಗಳು ಆಕ್ರಮಣ ಮಾಡುವಂತಹ ಸಾಧ್ಯತೆ ಇತ್ತು. ಸ್ಥಳೀಯರು ಅದನ್ನು ರಕ್ಷಣೆ ಮಾಡಿದರು. ಇವತ್ತು ಮೊನ್ನೆ ಎರಡು ಮೂರು ಜನ ಬಂದು ಈ ಗೋಮಾತೆಯನ್ನು ಮತ್ತು ಕರುವನ್ನು ಸಾಕಲಿಕ್ಕೆ ತಗೊಂಡು ಹೋಗ್ ಹೋಗಲಿಕ್ಕೆ ಬಂದಿದ್ದರು. ಆದರೆ ಈ ಆಕಳನ್ನು ಹಿಡಿಲಿಕ್ಕೆ ಕಷ್ಟ ಸಾಧ್ಯವಾಯಿತು. ಇವತ್ತು ಕೆರವಾಡದ ಪರಶುರಾಮ್ ಕದಂ ಅವರು ಬಂದಿದ್ದಾರೆ. ಈಗಾಗಲೇ ಈ ಗೋಮಾತೆಯನ್ನು ಹಿಡಿದಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರು ಅದನ್ನು ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಮುದ್ದಾಗಿ ಸಾಕಬೇಕೆನ್ನುವಂಥ ಹಂಬಲದಿಂದ ಮತ್ತು ಗೋ ಕಾಳಜಿಯ ಬಗ್ಗೆ ಆ, ಇರುವುದರಿಂದಾಗಿ ಅವರು ಇದನ್ನು ಮನೆಗೆ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ವಾರಸುದಾರರು ಯಾರಾದರೂ ಕಂಡು ಬಂದಲ್ಲಿ ಅವರನ್ನು ಸಂಪರ್ಕಿಸಿ ಇದನ್ನು ಮತ್ತೆ ಮರಳಿ ಪಡೆಯಬಹುದಾಗಿದೆ. ಆದರೆ ಆದರೆ ಪ್ರತಿದಿನಕ್ಕೆ ಅವರಿಗೆ ಇದಕ್ಕೆ ತಗಲಬಹುದಾದ ಖರ್ಚನ್ನು ಕೊಟ್ಟು ಇದನ್ನು ತಗೊಂಡು ಹೋಗಬೇಕಾಗಿ ವಿನಂತಿ. ಬೇರೆ ದಾರಿನೇ ಇಲ್ಲ. ಬಿಡಾಡಿ ಗೋವುಗಳನ್ನು ರಕ್ಷಣೆ ಮಾಡಬೇಕು ಅಂತಿದ್ರೆ ಈ ರೀತಿ ಮಾಡಿದಾಗ ಮಾತ್ರ ಸಾಧ್ಯ. ದುಸುಗಿಯಲ್ಲಿ ಗೋಶಾಲೆ ಇದ್ರೂ ಕೂಡ ಅಲ್ಲಿ ನಿಗದಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಗೋವುಗಳು ಇರುವ ಹಿನ್ನೆಲೆಯಲ್ಲಿ ಮತ್ತೆ ಮತ್ತೆ ನಾವು ಗೋವುಗಳನ್ನು ಅಲ್ಲಿಗೆ ಸದ್ಯದ ಮಟ್ಟಿಗೆ ಕಳುಹಿಸೋದು ಕಷ್ಟ ಸಾಧ್ಯ. ಹಾಗಾಗಿ ನೋಡಿ ಎಷ್ಟು ತೊಂದರೆ ಕೊಡ್ತಾ ಇದೆ. ಆದರೂ ಬಿಡದೆ ಇದನ್ನು ಕೆರವಾಡಕ್ಕೆ ತಗೊಂಡು ಹೋಗುವ ನಿಟ್ಟಿನಲ್ಲಿ ಪರಶುರಾಮ್ ಕದಂ ಅವರು ಹಾಗೂ ಅವರ ತಂಡ ಪ್ರಯತ್ನವನ್ನು ಮಾಡ್ತಾ ಇದೆ. ಅಂತಿಮವಾಗಿ ಅದನ್ನು ಹಿಡಿಯುವ ಕಾರ್ಯಾಚರಣೆ ಮುಗ್ದಿದೆ. ಶತಾಯಗತಾಯ ಪ್ರಯತ್ನವನ್ನು ಮಾಡಿ ಈಗ ಗೋಮಾತೆಯನ್ನು, ಕರುವನ್ನು ರಕ್ಷಣೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ದಾಂಡೇಲಿಯಲ್ಲಿ ಈ ರೀತಿಯ ಬಿಡಾಡಿ ಗೋಮಾತೆಗಳು, ಬಿಡಾಡಿ ದನಕರುಗಳು ಇದ್ದರೆ ಖಂಡಿತವಾಗಿ ಹಳ್ಳಿಯ ಜನ, ರೈತರು ಇದನ್ನು ಸಾಕಲಿಕ್ಕೆ ತಗೊಂಡು ಹೋದರೆ ಭಾಳ ಉತ್ತಮ. ಆಗಲಾದರೂ ಇದರ ಮೂಲ ವಾರಸುದಾರರಿಗೆ ಗೊತ್ತಾಗಲಿ. ಇದು ಇಷ್ಟೇ, ಯಾವುದೇ ಪ್ರಾಣಿಗಳು ಬಿಡಾಡಿ ನಾಯಿಗಳ ದಾಳಿಗೆ ಒಳಗಾಗಿ ಅದು ಪ್ರಾಣವನ್ನು ಕಳೆದುಕೊಳ್ಳಬಾರ್ದು. ಆ ಕಾರಣಕ್ಕಾಗಿ ಈ ಒಂದು ಕಾರ್ಯವನ್ನು ಮಾಡಿ ಮಾಡಲಾಗಿದೆ. ಒಂದು ವೇಳೆ ವಾರಸುದಾರರು ಯಾರಾದರೂ ಇದ್ದಲ್ಲಿ ಪರಶುರಾಮ್ ಕದಂ ಕೆರವಾಡ ಅವರನ್ನು ಭೇಟಿಯಾಗಬಹುದು. ಕಳೆದ ಕೆಲ ದಿನಗಳಿಂದ ಆತಂಕದಲ್ಲಿದ್ದ ಬಿಡಾಡಿ ಗೋಮಾತೆ ಮತ್ತು ಕರು ಅಂತಿಮವಾಗಿ ಪರಶುರಾಮ್ ಕದಂ ಅವರ ಕೊಟ್ಟಿಗೆಯನ್ನು ಸೇರಿದೆ. ಬಹುಶಃ ಇನ್ನು ನೆಮ್ಮದಿಯಿಂದ ಸಂಭ್ರಮದಿಂದ ಈ ಗೋಮಾತೆ ಮತ್ತು ಕರು ಅಲ್ಲಿ ಇರಲಿಕ್ಕೆ ಸಾಧ್ಯತೆ ಇದೆ. ಇದು ನಿಮ್ಮ Sandesh News nine ಕಾಳಜಿ. ಈ ಬಿಡಾಡಿ ಗೋಮಾತೆಯನ್ನ ಮತ್ತೆ ಕರುವನ್ನ ರಕ್ಷಣೆ ಮಾಡಲಿಕ್ಕೆ ಮುಂದಾಗಿದ್ದೀರಿ, ಏನು ಹೇಳ್ತೀರಿ?
ನಾವು ಸಾಕಿ ಚಲೋ ಆಗ್ಬೇಕು ಅವ್ರು ಬಂದು.
ಇದು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven zero double two five three double eight five.
ನಿಮ್ಮನ್ನು ಭೇಟಿ ಆಗಬೇಕು ಅಂತಿದ್ರೆ ಎಲ್ಲಿ ಬರಬೇಕು?
ಕೇರ್ವಾಡ ಕೇರ್ವಾಡ ಗಣಪತಿ ಟೆಂಪಲ್ ಹತ್ರ ಬಂದು.
ನಿಮ್ಮ ಹೆಸರು?
ಅರ್ಜುನ್ ಕದಂ.